ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನೆಲ್ಗೆ. ಭಾರತೀಯ ವಾಯುಪಡೆಯು ತನ್ನ ಕಾರ್ಯಾಚರಣಾತ್ಮಕ ವ್ಯಾಪ್ತಿಯನ್ನು ವಿಸ್ತರಿಸಲು ಮಿಡ್ ಏರ್ ರೀಫ್ಯೂಲಿಂಗ್ ವಿಮಾನಗಳಿಗೆ ಆಕಾಶದಲ್ಲೇ ಇಂಧನ ಲಭ್ಯತೆ ವ್ಯವಸ್ಥೆಗಾಗಿ ಬೇಡಿಕೆ ಆದೇಶ ಪ್ರಕ್ರಿಯೆಯನ್ನು ತ್ವರಿತಗೊಳಿಸಿದೆ. ಈ ಹಂತದಲ್ಲಿ ಐಎಎಫ್ 6 ಹೊಸ ಮಿಡ್ ಏರ್ ರಿಫ್ಯೂಲರ್ಗಳನ್ನು ಖರೀದಿಸಲು ಟೆಕ್ನೋ ಕಮರ್ಷಿಯಲ್ ಟೆಂಡರ್ ಪ್ರಕ್ರಿಯೆಯನ್ನು ಆರಂಭಿಸುತ್ತಿದೆ. ಯುರೋಪ್, ರಷ್ಯಾ ಹಾಗೂ ಇಸ್ರೇಲ್ನ ಪ್ರಮುಖ ರಕ್ಷಣಾ ಕಂಪನಿಗಳು ಈ ಒಪ್ಪಂದಕ್ಕಾಗಿ ಸ್ಪರ್ಧಿಸುತ್ತಿರುವುದು ಈ ಖರೀದಿಯ ಮಹತ್ವವನ್ನು ತೋರಿಸುತ್ತಿದೆ. ಪ್ರಸ್ತುತ ಐಎಎಫ್ 25 ವರ್ಷಗಳ ಹಿಂದೆ ಖರೀದಿಸಿದ 6 ರಷ್ಯಾ ಮೂಲದ ಇಲ್ಯೂಷನ್ 78 ಟ್ಯಾಂಕರ್ಗಳು ಇದ್ದರೂ, ಇವುಗಳ ನಿರಂತರ ನಿರ್ವಹಣಾ ಸಮಸ್ಯೆಗಳ ಕಾರಣದಿಂದಾಗಿ ಹೊಸ ಟ್ಯಾಂಕರ್ಗಳ ಅವಶ್ಯಕತೆ ತೀವ್ರವಾಗಿದೆ. ಈ ವರ್ಷ ಫೆಬ್ರವರಿಯಲ್ಲಿ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ 84,560 ಕೋಟಿ ಮೊತ್ತದ ಹಲವಾರು ಪ್ರಮುಖ ಸೇನಾ ಖರೀದಿ ಪ್ರಸ್ತಾವನೆಗಳಿಗೆ ಮಂಜೂರು ನೀಡಿತ್ತು. ಅದರಲ್ಲಿ ಹೊಸ ಮಿಡ್ ಏರ್ ರಿಫ್ಯೂಲರ್ಗಳ ಖರೀದಿಯೂ ಸೇರಿದೆ. ಈ ಹಿಂದೆ ಹಲವಾರು ಪ್ರಯತ್ನಗಳು ವಿಫಲವಾಗಿದ್ದರೂ, ಈ ಬಾರಿ ಪ್ರಕ್ರಿಯೆ ವೇಗವಾಗಿ ಸಾಗುತ್ತಿದೆ. ಇದೇ ವೇಳೆ ಭಾರತ ಶಸ್ತ್ರಾಸ್ತ್ರ ಖರೀದಿ ನಿಯಮಗಳನ್ನು ಪುನರ್ ಪರಿಶೀಲಿಸಲು ರಕ್ಷಣಾ ಸಚಿವಾಲಯದ ಹಿರಿಯ ಸಮಿತಿ ಕೆಲಸ ಮಾಡುತ್ತಿದೆ. ಹಳೆಯ ವ್ಯವಸ್ಥೆಯಲ್ಲಿ 7ರಿಂದ 8 ವರ್ಷಗಳು ತೆಗೆದುಕೊಳ್ಳುತ್ತಿದ್ದ ಖರೀದಿ ಪ್ರಕ್ರಿಯೆಯನ್ನು ಇನ್ನು ಮುಂದೆ 2 ವರ್ಷಕ್ಕಿಂತ ಕಡಿಮೆ ಕಾಲಕ್ಕೆ ತರಲಾಗುವುದು ಎಂಬ ಗುರಿಯಿದೆ. ಈ ರೀತಿ ಹೊಸ ಮಿಡ್ ಏರ್ ಟ್ಯಾಂಕರ್ಗಳ ಸೇರ್ಪಡೆ ಭಾರತೀಯ ವಾಯುಪಡೆಯ ತಂತ್ರಜ್ಞಾನ ಶಕ್ತಿಯನ್ನು ಇನ್ನಷ್ಟು ಬಲಪಡಿಸಲಿವೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.